ದೀಪ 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 ರೂಪ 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 ಗಂಧರ್ವಲೋಕ ಬೆಳಗಿಗೊಂದು ದೀಪ ಆಂತರ್ಯವೆಲ್ಲ ಮೊಳಗಿಗೊಂದು ದೀಪ ಮೊದಲ ನೋಟದಲ್ಲಿ ದೀಪ ದೀಪ ದೀಪ.
ಬಡತನದ ಭೂತಕ್ಕೆ ಬಡತನದ ಭೂತಕ್ಕೆ ಸುತ್ತು ಬೆಂಡು ಬೆಂದಾದ ಬಾಲೆ ಆ ಕುರಿ ಕಾಯುವ ದಯಾನಂದನ ಮಗಳು ಸೀತಾ. ಆಹಾ, ಏನು ಅವಳ ಮೈನಾಟ! ಒಂದು ಸಾರಿ ನೋಡಿದರೆ ಸಾಕು, ತಲೆ ಅಲ್ಲಾಡುವ ಮುದುಕರು ಸಹ ಸವಿಬೇಕೆನ್ನುತ್ತಾರೆ ಅವಳ ದೇಹ ಸುಖ. ಸೀತಾ, ಈ ಜಮೀನ್ದಾರನ ಮನಸ್ಸಿಚ್ಛೆಯ ಮಾರಾಣಿ, ಈ ಜಮೀನ್ದಾರನ ತೋಳ ತಕ್ಕಿಯಲ್ಲಿ ನವಿಲಿನಂತೆ ನಲದಾಡಿ ಸುಖ ಪಟ್ಟರೆ ಸರಿ, ಇರದಿದ್ದರೆ ಹಂತ ಹಂತವಾಗಿ ನಿನ್ನ ಮನೆತನವ ಸರ್ವನಾಶ ಮಾಡಿ ಅಂದಾಗ ತೀರುತ್ತದೆ ನನ್ನ ಹಠ.
ಓಹೋ, ಪಕ್ಕ ಬೀಳಿದ ಹಕ್ಕಿಯಂತೆ ಆ ನನ್ನ ರಾಣಿ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ, ನನ್ನವಳಾಗಿ ಸೆರಹಾಸಿ ಸುಖ ಪಟ್ಟರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರ ಮೂಡಿಸಬೇಕಾಗುತ್ತದೆ ಅವಳ ಹೊಟ್ಟೆಯಲ್ಲಿ ನನ್ನ ಪಿಂಡವನ್ನು. ನಿಲ್ಲು ಭೂತಗಾರಿ, ನಿಲ್ಲು.
ಯಾರು ಯಾರು ನೀವು?
ನಿನ್ನಂತ ಹದಿನೆಂಟರ ಹರಿಯದಿ ತುಂಬಿ ತಿಳ್ಕೊಡುತ್ತಿರುವ ಎಲ್ಲ ನಾಯರಿಗೆ ಗೊತ್ತು ಇವನು ಜಮೀನ್ದಾರ ಜಗನ್ನಾಥನೆಂದು.
ಓಹೋ, ನೀವಾ ಸಾವುಕಾರ್ ಜಗನ್ನಾಥ್ ಅವರು?
ಬರೀ ಸಾಕಾರ ಜಗನ್ನಾಥ ಅಷ್ಟಲ್ಲ ಹೆಣ್ಣೆ, ಇಪ್ಪತ್ತೈದು ಹಳ್ಳಿಗೆ ಅಧಿಪತಿ ಜಮೀನ್ದಾರ್ ಜಗನ್ನಾಥ.
ಅಂದ್ರೆ ನಿಮ್ಮ ಮಾತಿನರ್ಥ?
ನನ್ನ ಮಾತಿನ ಅರ್ಥ ನಿನಗೆ ಅರ್ಥವಾಗದಿದ್ದರೆ ನೀನು ಈ ಭೂಮಿ ಮೇಲೆ ಹೆಣ್ಣನ್ನು ಬಿಟ್ಟು ಹುಟ್ಟಿದ್ದು ಎಂದು ವ್ಯರ್ಥವೆಂದು ನಾವು ಹೇಳಬಲ್ಲೆ.
ನೋಡಿ, ಅರ್ಥ ಅನರ್ಥದ ಮಾತನ್ನು ನಿಮ್ಮಿಂದ ಕೇಳಿಸಿಕೊಳ್ಳಲು ಅಜ್ಞಾನಿಗೇಡಿ ನಾನಲ್ಲ. ನೋಡು, ನನಗೆ ಸಮಯವಾಗಿದೆ, ದಾರಿ ಬಿಡಿ.
ಕಾಮದ ಹಸಿವಾಗಿ ಹಸುವಿನ ದಾಹ ತೀರಿಸಿಕೊಳ್ಳ ಈ ಜಮೀನ್ದಾರನಿಗೆ ಈ ಜಮೀನ್ದಾರನ ಕೈಯಿಂದ ಅಷ್ಟೊಂದು ಸುಲಭದ ಮಾತಲ್ಲ ಸೀತಾ. ನೀನು ತಪ್ಪಿಸಿಕೊಂಡು ಹೋಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಈ ಜಮೀನ್ದಾರನ ಕಾಮದ ಬಲೆಯಿಂದ ತಪ್ಪಿಸಿಕೊಂಡು ಹೋಗುವುದು ಅಷ್ಟೊಂದು ಸುಲಭವಾದ ಮಾತಲ್ಲ ಸೀತಾ, ಸುಲಭವಾದ ಮಾತಲ್ಲ. ಈ ಜಮೀನ್ದಾರನ ಕಾಮದ ಆಸೆ ಈಡೇರಿಸಿದ ನಂತರವೇ ನಿನಗೆ ಇಲ್ಲಿಂದ ಹೋಗಲು ಅವಕಾಶ.
ನೋಡು, ಒಳ್ಳೆಯ ಮಾತಿನಿಂದ ನನಗೆ ದಾರಿ ಬಿಟ್ಟರೆ ಸರಿ, ಇಲ್ವಾದ್ರೆ ನಿನ್ನಂತ ಕಾಮುಕನಿಂದ ಮೆಟ್ಟಿನಿಂದ ಹೊಡೆದು ಪಾಠ ಕಲಿಸಬೇಕಾಗುತ್ತದೆ. ಬರೆಯ ಎಚ್ಚರ.
ಎಚ್ಚರ ಎಚ್ಚರ ಎನ್ನುವ ಮೂರಕ್ಷರ ಶಬ್ದ ಈ ಜಮೀನ್ದಾರನ ಕಾಲಿನಲ್ಲಿ ಬಿದ್ದು ಒದ್ದಾಡುತ್ತಿರುವಾಗ ನಿನ್ನಂತ ಪುಡುಗುಷಿ ಹೆಣ್ಣಿಗೆ ಹೆದರಲೇ ನಾನು?
ನೋಡು ಸೀತಾ, ನನಗೆ ಬೇಕಾಗಿರೋದು ನಿನ್ನ ಡಂಬಾಚಾರ ಮಾತ್ರವಲ್ಲ, ನನಗೆ ಬೇಕಾಗಿರೋದು ನಿನ್ನ ಮೈ ಸುಖ. ಸುಮ್ಮನೆ ನನ್ನ ಒಳಗಾಗಿ ಸರಹಾಸಿ ಸುಖ ಪಟ್ಟರೆ ಸರಿ.
ಅಯ್ಯೋ ಅಯ್ಯೋ, ಇದೆಂತ ಇದೆಂತ ಕಠಿಣ ಪರೀಕ್ಷೆಯಲ್ಲಿ ನಾನು ಸಿಕ್ಕಾಕಿಕೊಂಡೆ. ಅಪ್ಪ, ಏನಿದು? ನನಗೊಂದು ತಿಳಿತಾನೆ ಇಲ್ಲ. ಇಲ್ಲ, ಹೇಗಾದ್ರೂ ಮಾಡಿ ಇವರೊಂದಿಗೆ ಹೇಳಿದಾಗೆ ಕೇಳಿ ನಾಟಕವನ್ನಾಡಿ ನಾನು ಇಲ್ಲಿಂದ ಪಾರಾಗ್ಲೇಬೇಕು. ನನ್ನ ಶೀಲವನ್ನು ನಾನು ಉಳಿಸಿಕೊಳ್ಬೇಕು. ಇಲ್ವಾದ್ರೆ ಈ ಪಾಪಿ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಕಾಣುತ್ತದೆ.
ನೋಡು ಸೀತಾ, ವಿಚಾರ ಮಾಡ್ತಾನಂತ ಕಾಲಕ್ಕೆ ವ್ಯರ್ಥ ಇದಲ್ಲ, ಕಾಲ ಸಮಯ ಇದಲ್ಲ. ಮೆರೆಸಿದ ಕೇದಿಗೆ ಬಣದಲ್ಲಿ ಹೋಗಿ ನಮ್ಮಿಬ್ಬರ ಸುಖದ ಮಿಲನ ಹಂಚಿಕೊಳ್ಳೋಣ.
ನೋಡಿ ನೋಡಿ, ನಿಜ ಹೇಳ್ಬೇಕಾದ್ರೆ ನನಗೂ ನೀವಂದ್ರೆ ತುಂಬಾನೇ ಪ್ರೀತಿ ಇದೆ. ಆದ್ರೆ ಏನು ಮಾಡೋದು, ನಮ್ಮಿಬ್ಬರ ಪ್ರೀತಿನ ನನ್ಗೇನಾದ್ರೂ ಗೊತ್ತಾದ್ರೆ ನಮ್ಮನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ, ನಮ್ಮನ್ನು ಮಣ್ಣಲ್ಲಿ ಮಣ್ಣಾಗಿ ಹೂತು ಬಿಡುತ್ತಾನೆ. ಅದಕ್ಕೆ ನನಗೆ ತುಂಬಾ ಭಯವಾಗ್ತಾ ಇದೆ.
ಭಯ ಪಡಬೇಡ ಸೀತಾ, ಭಯ ಪಡಬೇಡ. ನಿನ್ನಣ್ಣನಿಗೆ ಹೆದರಿ ನಿನ್ನ ಒಲಿಸಿಕೊಳ್ಳಲು ಬಿಡಲಾರ ಈ ಸಣ್ಣ ಗಂಡಲ್ಲ ಏನು ಜಮೀನ್ದಾರ.
ಆತರ ಪಡಬೇಡಿ. ನೋಡಿ, ನಾನೇ ನಿಮ್ಮೊಳಗಿಂದ ಮೇಲೆ ನೀವೇಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ? ನೋಡಿ, ಅದಕ್ಕೇನು ಚಿಂತೆ ಮಾಡಬೇಡಿ. ಯಾಕಂದ್ರೆ ನಾನು ನನ್ನ ತಂದೆಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಒಂದು ವೇಳೆ ಸಮಯವಾದ್ರೆ ನನ್ನ ತಂದೆ ಇದೇ ದಾರಿ ಹಿಡಿದು ಬಂದು ಬಿಡುತ್ತಾರೆ.
ಸೀತಾ, ಕಾಮದ ಹಸಿವು ಹಸಿವಿದ ದಾಹ ತೀರಿಸಿಕೊಳ್ಳ ಬಂದ ಈ ಜಮೀನ್ದಾರನಿಗೆ ಸಮಾಧಾನ ಮಾತನ್ನು ಹೇಳಿ ಮೋಡಿ ಮಾಡ ಹೋಗಬೇಡ ಸೀತಾ, ಮೋಡಿ ಮಾಡ ಹೋಗಬೇಡ. ಈ ಜಮೀನ್ದಾರ ಮನತನಿಯುವಂತೆ ಒಂದು ಗೀತೆನಾದರೂ ಹಾಡಿ ಹೋಗಿ.
ಅಯ್ಯೋ, ನನಗೆ ಹಾಡು ಹಾಡಕ್ಕೆ ಬರೋದಿಲ್ವಲ್ಲ.
ಹಾಡಿದರೆ ಸರಿ, ಇರದಿದ್ದರೆ ನಿನ್ನ ಶೀಲಹರಣ ಮಾಡಿ ಕೊನೆಗೆ ನಿನ್ನ ಕೈ ಬಿಡುತ್ತೇನೆ. ನಿನಗೆ ಹಾಡು ಮೇಲೂ ಇಲ್ಲ ನಿನ್ನ ಸೀರೆ ಮೇಲೂ.
ಇಲ್ಲ ಇಲ್ಲ ಇಲ್ಲ, ಹಾಡು ಹಾಡಕ್ಕೆ ಬರೋದಿಲ್ಲ ಅಂದ್ರೆ ಕೂಡ ನಾನು ಹಾಡಿ ನಲಿಯುತ್ತೇನೆ. ಆದ್ರೆ ನನಗೆ ನನ್ನ ಶೀಲವೇ ಮುಖ್ಯ. ಆಯ್ತು, ಆಯ್ತು, ನಿಮ್ಮ ಇಷ್ಟಂತೆ ಹಾಡಿ ನಲಿಯುತ್ತೇನೆ.